ಕೃಷಿ ಭೂಮಿಯಲ್ಲಿ ಅನಧಿಕೃತ ಕಮರ್ಶಿಯಲ್ ಬಿಸಿನೆಸ್. ನೂರಾರು ದ್ವಿಚಕ್ರ ವಾಹನಗಳು ಸೇರಿದ ಲಘು ವಾಹನಗಳ ಪಾರ್ಕಿಂಗ್. ಯಾವುದೇ ಭದ್ರತೆ ವ್ಯವಸ್ಥೆ ಇಲ್ಲದೆ ಅನಧಿಕೃತವಾಗಿ ಜಿಸ್ಟ್ ವಾಹನ ಪಾರ್ಕಿಂಗ್. ನೆಲಮಂಗಲದ ಭಾವಿಕೆರೆ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತ ಎರಡರಲ್ಲಿ ಪಾರ್ಕಿಂಗ್ ವ್ಯವಸ್ಥೆ. ರೂಬಿ ಎಂಟರ್ಪ್ರೈಸಸ್ ಅವರಿಂದ ಅನಧಿಕೃತ ಪಾರ್ಕಿಂಗ್ ಬಿಸಿನೆಸ್. ಸಾಜಿಸ್ ಮೋಸ್ ಎಂಬುವರು ನಡೆಸ್ತಾ ಇರುವಂತಹ ಪಾರ್ಕಿಂಗ್ ವಸೂಲಿ. ಫೈನಾನ್ಸ್ಗಳಲ್ಲಿ ಸೀಸ್ ಮಾಡಿದ ವಾಹನಗಳ ಪಾರ್ಕಿಂಗ್ಗೆ ಜಾಗ ಬಳಕೆ. ದ್ವಿಚಕ್ರ ವಾಹನಗಳು, ಜೆಸಿಬಿ, ಲಾರಿ ಸೇರಿದಂತೆ ಹಲವು ವಾಹನಗಳ ಪಾರ್ಕಿಂಗ್. ವಾಹನಗಳಲ್ಲಿ ಸ್ಪಾರ್ಕ್ ಬೆಂಕಿ ಕಾಣಿಸಿಕೊಂಡ್ರೆ ನಂದಿಸಲು ಯಾವುದೇ ಮುಂಜಾಗ್ರತೆ ಕ್ರಮ ವಹಿಸಿಲ್ಲ. ಕೃಷಿ ಭೂಮಿ ಬಾಡಿಗೆ ತೆಗೆದುಕೊಂಡು ದಂಧೆ ನಡೆಸ್ತಾ ಇರುವ ಆರೋಪ. ಇನ್ನು ಕಂಡು ಕಾಣದಂತಿರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು.
ಶನಿವಾರ ಇಪ್ಪತ್ತನೇ ತಾರೀಕು ಬಂದು ಈ ಗಾಡಿನ ರೋಡ್ನಲ್ಲಿ ಹೋಗ್ಬೇಕಾದ್ರೆ ನಮ್ಮ ಡ್ರೈವರನ್ನು ಅಡ್ಗಟ್ಟಿ ಈ ಥರ ಯಾವುದೋ ಫೈನಾನ್ಸ್ನವರು ನಾವು ಈ ಥರ ಸೀಜ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅದೇ ತಕ್ಷಣ ಡ್ರೈ ನಾವು ಸಿ ನಮ್ಮ ಯಾರು ಈ ಫೈನಾನ್ಸ್ನ ಹಣವನ್ನು ತೆಗೆದುವಂಥ ವ್ಯಕ್ತಿಗೆ ಫೋನ್ ಮಾಡಿದಾಗ ಹಿಂಗೆ ಕಂತು ಡ್ಯೂ ಇದೆ, ಅದು ಹಾಕ್ಕೊಟ್ರೆ ಅಲ್ಲೇ ಅರ್ಧ ಗಂಟೆ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದರು. ಅಮೌಂಟ್ ಹಾಕಿ ಸ್ಕ್ರೀನ್ ಶಾಟನ್ನು ಕಳಿಸ್ತೋ, ಯು ಟಿ ಆರ್ ನಂಬರ್ ಬರೋದು ಅರ್ಧ ಗಂಟೆ ಬ್ಯಾಂಕಿಂದ ಲೇಟ್ ಆಯಿತು. ಅದ ಕಳ್ಸಿದ ಮೇಲೂ ಗಾಡಿಯನ್ನು ತಂದು ಇದ್ಯಾವುದೋ ಒಂದು ಒಂದು ಯಾರ್ಡ್ಗೆ ತಂದು ಹಾಕಿದ್ರು. ನಮ್ಮ ಡ್ರೈವರ್ನ ಅಲ್ಲೇ ಒಂದು ಹತ್ತರಿಂದ ಹನ್ನೆರಡು ಜನ ಆ ಡ್ರೈವರ್ನು ಒಂದು ಸ್ವಲ್ಪ ಇದನ್ನೂ ಮಾಡಿದೆ, ಡ್ರೈವರ್ನು ಗಾಡಿ ಒಳಗೆ ಗುತ್ಕೊಂಡು ಪತ್ಕೊಂಡು ಅವನಿಗೆ ಹೊಡ್ಕೊಂಡು ಕರ್ಕೊಬಂದು ಗಾಡಿ ಸೀಜ್ ಮಾಡು ಸೀಜ್ ಮಾಡಿದೀವಿ ಅಂತೇಳಿ ಈ ಯಾರ್ಡ್ಗೆ ತಂದು ಹಾಕಿದ್ದಾರೆ. ಈಗ ನಾವು ಈ ಗಾಡಿಯನ್ನು ಪೊಲೀಸರು ಒನ್ ಒನ್ ಟೂಗೆ ಕರೆ ಮಾಡಿ ಅವರು ಕರ್ಸ್ಕೊಂಡಿದ್ರು. ಅದ್ರ ಪ್ರಕಾರ ಸ್ಟೇಷನ್ ಹತ್ರ ಗ್ರಾಮ ಯಾವುದು ನನ್ನ ನೆಲಮಂಗಲ ಗ್ರಾಮಾಂತರ ಠಾಣೆ ಹತ್ರ ನಾವು ಈಗ ಈ ಗಾಡಿಯನ್ನು ತಗೊಂಡು ಹೋಗ್ತಾ ಇದ್ದೀವಿ.
ಸರ್, ಇದು ಯಾವ ಫೈನಾನ್ಸಲ್ಲಿ ತಗೊಂಡಿದ್ರೆ? ಎಷ್ಟು ಡ್ಯೂ ಇದೆ?
ಡ್ಯಾಮ್ ಡ್ಯಾಮ್ಲರ್ ಫೈನಾನ್ಸ್ ಅಂತೇಳಿ ಸರ್.
ಎಷ್ಟು ಬ್ಯಾಲೆನ್ಸ್ ಇದೆ?
ಸರ್, ಬ್ಯಾಲೆನ್ಸ್ ಬಂದು ಮೂರು ಕಂತಿತ್ತು. ಅವತ್ತು ಶನಿವಾರ ಬಂದು ಇನ್ನು ಒಂದು ಕಂತು ಹಾಕಿ ನಿಮ್ಮ ಗಾಡಿನ ಅಲ್ಲೇ ಇದು ಮಾಡ್ತೀವಿ ಅಂತ ಹೇಳಿದ್ರು. ಅಮೌಂಟು ನಾಲ್ಕು ಗಾಡಿಗೆ ಹನ್ನೊ ನಾಲ್ಕು ಲಕ್ಷದ ಹನ್ನೊಂದು ಸಾವಿರ ರೂಪಾಯಿ ಪೇಮೆಂಟ್ ಮಾಡಿದ್ದೀವಿ ಸರ್ ಅವತ್ತೆ ನಮ್ಮ ಕಂಪ್ನಿಯಿಂದ.
ಹ್ಞೂ ಹ್ಞೂ ಈಗ ಕೇಳಿದ್ರೆ ಏನು ಹೇಳ್ತಾ ಇದ್ದಾರೆ? ನೀವು ಅಮೌಂಟ್ ಕಟ್ಟಿ ಎರಡು ತಿಂಗಳು ಡ್ಯೂ ಇದೆ.
ಸರ್, ರಿಸೀವ್ನೇ ಮಾಡ್ತಾಯಿಲ್ಲ ಸರ್ ಅವರು. ಫೋನ್ ಬ ಫೋನ್ ಈ ಕಂಪ್ನಿಯವರು ರಿಸೀವ್ ಮಾಡ್ತಾ ಇಲ್ಲ, ಯಾರು ಈ ಬ್ಯಾಂಕ್ನವರು. ದುಡ್ಡು ಹಾಕಿದ್ಮೇಲೆ ನಾವು ಅವರು ರಿಸೀವ್ನು ಮಾಡ್ತಾ ಇಲ್ಲ, ಗಾಡಿನೂ ಡ್ರೈವರ್ಗೂ ಮಾತಾಡೋ ಅವಕಾಶನೂ ಕೊಟ್ಟಿಲ್ಲ, ಫೋನು ಕಿತ್ಕೊಂಡಿದ್ದಾರೆ. ಗಾಡಿ ಸೀಜ್ ಆದಮೇಲೆ ನಮ್ಗೆ ಕರೆ ಮಾಡಿ ಹೊರಗಡೆ ಬಂದು ಡ್ರೈವರ್ ಈ ಥರ ಆಗಿದೆ ಈ ಜಾಗದಲ್ಲಿ ಅಂತ ಹೇಳಿದ್ಮೇಲೆ ಬಂದಿರೋದು ಸರ್ ಇಲ್ಲಿ ನಾವು.
ಈಗ ಏನು ಮಾಡಬೇಕು ಅಂತ ಇದ್ದೀರಿ ಸರ್?
ಸರ್ ಏನಿಲ್ಲ, ಈಗ ಒನ್ ಒನ್ ಟೂಗೆ ಅವರೇ ಕರೆ ಮಾಡಿದ್ರು, ಗಾಡಿ ಈ ಥರ ಮಾಡಿದ್ದಾರೆ ಅಂತ ಬಂದಿದ್ದು ಇಲ್ಲಿ ನಾವು. ಅವ್ರು ಏನು ಮಾಡಿದ್ರು, ಬಂದು ಒನ್ ಒನ್ ಟೂಗೆ ಕರೆ ಮಾಡಿದ್ರು ಈ ಥರ ಬಂದಿದ್ದಾರೆ ಅಂತ. ಅವರು ಬಂದಿದ್ರು, ಒನ್ ಒನ್ ಟೂನವ್ರು ಬಂದಿದ್ದಾರೆ ಸರ್. ಅವ್ರ ಮುಖಾಂತರ ಈ ಥರ ನಾವು ಅಮೌಂಟ್ ಕಟ್ಟಿದ್ದೀವಿ ಅಂತ ಸ್ಲಿಪ್ ತೋರಿಸಿದ್ದೀವಿ. ಅಮೌಂಟು ಶನಿವಾರ ಪೇಮೆಂಟ್ ಆಗಿದೆ, ಇನ್ನು ಎರಡು ಕಂತು ಡ್ಯೂ ಇದೆ. ನಾವೇನು ಮಾಡ್ತಾ ಇದ್ದೀವಿ, ಅದಕ್ಕೆ ಒಂದು ಗಾಡಿಯ ಸರ್ ಸ್ಟೇಷನ್ ಹತ್ರ ಕರ್ ಕಳಿಸ್ಕೊಡಿ, ಅಲ್ಲೇ ನಾವೊಂದು ಏನೋ ಹೇಳ್ತಾರೆ ಸ್ಟೇಷನಲ್ಲಿ ಆ ಥರ ಇದು ಮಾಡ್ತೀವಿ ಅಂತ ಮಾಡಿದ್ದಾರೆ ಸರ್.
ಡ್ರೈವರ್ಗೇನು ಅಲ್ಲೇ ಗಿಲ್ಲೇ ಏನಾದ್ರು ಮಾಡಿದಾರಾ?
ಅವರು ಅವತ್ತು ಇವನಿಗೆ ಮಾತಾಡೋಕ್ಕೂ ಅವಕಾಶ ಮಾಡಿಕೊಟ್ಟಿಲ್ಲ ಸರ್. ಈ ಸೀಜರ್ ಅವರು ಸರ್, ಸೀಜರ್ ಅವರು
ಯಾರು ಯಾರು ಸೀಸರ್ ಅವರ? ಹಾಂ,
ಎಷ್ಟು ಜನ ಇದ್ರು?
ಸರ್ ಒಂದು ಎಂಟರಿಂದ ಹನ್ನೆರಡು ಜನ. ಯಾವ್ದಪ್ಪ ಕಾರ್ನು ಕೇಳಿ ಸರ್, ಅವ್ರಿಗೆ ಗೊತ್ತು. ಯಾರೋ ಕಾರ್ನಲ್ಲಿ ಬಂದು ಅಡ್ಡೆಗಟ್ಟಿ ಇದು ಮಾಡಿದ್ದಾರೆ ಸರ್ ಅವರು. ಅವ್ರಿಗೆ ಮಾತಾಡೋಕ್ಕೂ ಅವಕಾಶ ಮಾಡಿಕೊಟ್ಟಿಲ್ಲ ಸರ್. ಸರ್ ಇದು ನಮಗೆ ರೂಬಿ ಅನ್ನೋದು ಸರ್ ಈಗ ಬಂದು ನಮ್ಮ ಡ್ರೈವರ್ ತೋರ್ಸಿದ್ಮೇಲೆ, ಇದು ಗೇಟ್ ತೆಗೆದ್ಮೇಲೆ ಗೊತ್ತಾಗ್ತಾ ಇರೋದು.
ಸೇಫ್ಟಿ ಇಲ್ಲ ಅಂತಿದ್ರು.
ಇದ್ರ ಬಗ್ಗೆ ನಮ್ಗೇನು ಮಾಹಿತಿ ಇಲ್ಲ.
ಹ್ಞೂ ಹ್ಞೂ
ಈ ಜಾಗಕ್ಕೆ ಕರ್ಕೊಬಂದು ಈ ಜಾಗಕ್ಕೆ ಕರ್ಕೊಬಂದು ಗಾಡಿನ ತಂದು ನಿಲ್ಸಿದೀವಿ ಈ ಜಾಗದಲ್ಲಿ ಅಂತ ಹೇಳ್ದೋ. ಬೆಳಿಗ್ಗೆ ಬಂದು ಗೇಟ್ ತಟ್ಟಿದಾಗ ಯಾವುದೇ ಮಾಹಿತಿ ಸಿಗಲಿಲ್ಲ ನಮಗೆ.
ಹ್ಞೂ ಹ್ಞೂ
ಆಮೇಲೆ ಯಾರೋ ಒಬ್ಬರು ಅವರು ಯಾರೋ ಮ್ಯಾನೇಜರ್ ಅಂತೇಳಿ ಬಂದರು, ಈ ಥರ ಮಾಡಿದ್ದಾರೆ, ಪೇಮೆಂಟ್ ಕಟ್ಟರು, ಗಾಡಿ ತಂದಿದ್ದಾರೆ, ನಿಮ್ಮ ಜಾಗಕ್ಕೆ ಯಾವುದೋ ಒಂದು ಜಾಗಕ್ಕೆ ಖಾಸಗಿ ಜಾಗಕ್ಕೆ ತಂದು ನಿಲ್ಸ್ಕೊಂಡಿದ್ದಾರೆ ಅಂತ ಹೇಳಿದಾಗ ನಮ್ಮ ಹಿತೈಷಿಗಳು ಇಲ್ಲಿ ಅಕ್ಕಪಕ್ಕ ಇರೋರು ಈ ಥರ ಆಗಿದೆ ಅಂತ ತೊಂದರೆ ಹೇಳ್ಕೊಂಡಾಗ ಅವರು ಬಂದರು. ಅವರು ಬಂದು ಒಂದು ಸ್ವಲ್ಪ ಈ ಥರ ಆಗಿದೆ ಅಂದಾಗ ಅವ್ರ ಜೊತೆ ಮಾತಾಡಿದ್ರು. ಮಾತಾಡೋದ್ಮೇಲೆ ಇವರು ಜಾ ಕ್ಲೌಡು ಈಗ ಕಂತು ಕಟ್ಟಿದ್ಮೇಲೆ ಯಾವ ರೀತಿ ಗಾಡಿ ಎಳ್ಕೊ ಬಂದರು ಅಂತ ಇವ್ರು ಕೇಳಿದಾಗ ಒನ್ ಒನ್ ಟೂನವ್ರಿಗೆ ಕರೆ ಮಾಡಿ ಇವ್ರು ಕರ್ಸ್ಕೊಂಡ್ರು.
ಸರ್, ಈಗ ಸರ್ ನೀವು ಇಲ್ಲಿ ಬಂದ್ರ,
ಈಗ ಇಲ್ಲೊಂದು
ಹ್ಞೂ
ಇಲ್ಲಿ ಬಂದಾಗ ನೀವು ಒಳಗಡೆ ಸೇಫ್ಟಿ ಗಮನಿಸಿದ್ರ ಗಾಡಿಗೆ?
ಒಂದು ಆರೋಪ ಬರ್ತಾ ಇದೆ.
ಗಾಡಿಗೆ ಸರ್ ಈಗ ನಮ್ಮ ಗಾಡಿಗೆ ನೋಡಿದೆ ಸರ್, ಇಲ್ಲಿ ಯಾವುದೇ ಸೇಫ್ಟಿ ಇಲ್ಲ ಸರ್.
ಹಾ, ಫೈರ್ ಇಂಜಿನ್ ಇಲ್ಲ.
ನಮ್ಮ ಗಾಡಿಗೆ ಫೈರ್ ಇಂಜಿನ್ನು ಇಲ್ಲ ಸರ್, ಯಾವುದೇ ಸೇಫ್ಟಿ ಇಲ್ಲ ಇಲ್ಲಿ.
ಹಾ.
ಗಾಡಿ ನಿಲ್ಸೋದಕ್ಕೂ ಯಾವುದೇ ಸೇಫ್ಟಿ ಇಲ್ಲ ಇಲ್ಲಿ. ಅವನು ಈಗ ನಾವು ನಿಲ್ಸಿರ್ತೀವಿ ಟೈರ್ಗೆ ಮತ್ತೊಂದಕ್ಕೆ ಏನು ಸೇಫ್ಟಿ ಸರ್ ಇವರು? ನಾವು ಏನಾರ ಇಲ್ಲಿ ಕೊಟ್ಟಿದ್ದಾರೆ ನಮ್ಗೆ ಏನಾರ ಏನು ಡ್ರೈವರ್ ಕೈಲಿ ಏನಾರ ಕೊಟ್ಟಿದ್ದಾರೆ ಸರ್?
ನಿಮ್ದೇನಾದ್ರು ಗಾಡೀಲಿ ಇರ್ತಕ್ಕಂಥ ಥಿಂಗ್ಸ್ ಏನೋ ಹೋಗಿದೆಯಾ? ಏನೋ
ಸರ್ ಈಗ ಚೆಕ್ ಮಾಡ್ಬೇಕು ಸರ್ ಅದು. ಈಗ ಸ್ಟೇಷನ್ ಹತ್ರ ಹೋದ್ಮೇಲೆ ಡ್ರೈವರ್ಗೆ ಗಾಬರಿ ಆಗಿದ್ದಾನೆ ಸರ್.
ಏನಾದರೂ ಇಟ್ಟಿ ಇಟ್ಟಿದ್ರಾ ಏನಾದರೂ ಇಟ್ಟಿದ್ರಾ?
ಅದೇ ಈಗ ಅಲ್ಲಿ.